ಇದ್ದಂತೆ ಬಿ ಎಲ್ ಡಿ ಸಮೂಹ ಸಮೂಹಕ್ಕೆ ಒಂದು ನೂರ ಹದಿನೈದು ವರ್ಷದ ಇತಿಹಾಸ. ಇವತ್ತು ಸುಮಾರು ಎಂಬತ್ತು ವಿವಿಧ ಸಂಸ್ಥೆ ಸಂಸ್ಥೆಗಳಲ್ಲಿ ನಾಲ್ಕು ಸಾವಿರದ ಐದುನೂರು ಸಿಬ್ಬಂದಿಗಳು ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಅದೇ ರೀತಿ ಒಂದು ಮೂವತ್ತಾರು ಸಾವಿರ ವಿದ್ಯಾರ್ಥಿಗಳು ಓದುತ್ತಿದ್ದಾರೆ ಬೇರೆ ಬೇರೆ ಪ್ರೊಫೆಷನಲ್ ಡಿಗ್ರಿ ಮತ್ತು ಶಾಲೆಗಳಲ್ಲಿ, ಡಿಗ್ರಿ ಕಾಲೇಜಸ್ ಮತ್ತು ಶಾಲೆಗಳಲ್ಲಿ. ಇವತ್ತು ಎರಡು ಸಾವಿರದ ಎಂಟರಲ್ಲಿ ನಮ್ಮ ಬಿ ಎಲ್ ಡಿ ಯೂನಿವರ್ಸಿಟಿ ಸ್ಥಾಪನೆ ಆದಮೇಲೆ ಪ್ರಥಮವಾಗಿ ಬರೀ B L D medical college ಇತ್ತು. ಇವತ್ತು ಅದೇ ರೀತಿ ಅಲೈಡ್ ಹೆಲ್ತ್ ಸೈನ್ಸಸ್ ಕಾಲೇಜ್ ಮತ್ತು applied sciences college, physiotherapy college ಮತ್ತು ಹೋದ ವರ್ಷದಿಂದ ಲಾ ಕಾಲೇಜ್ ಸಹ ಇಲ್ಲಿ ಬಿಜಾಪುರದಲ್ಲಿ ಪ್ರಾರಂಭ ಆಗಿದೆ. ಬರುವ ವರ್ಷದಲ್ಲಿ ಆಯುರ್ವೇದ ಕಾಲೇಜ್ ಆಗಿರ್ಬೋದು, ಫಾರ್ಮಸಿ ಫಾರ್ಮಸಿ ಕಾಲೇಜ್ ಆಗಿರ್ಬೋದು, ನರ್ಸಿಂಗ್ ಕಾಲೇಜ್ ಸಹ B L D university under ಬರುತ್ತದೆ. ಇದೇ ರೀತಿ ನಾವು ಬರುವ ಒಂದು ವರ್ಷದಲ್ಲಿ ವಿಜಯಪುರದಲ್ಲೂ ಸಹ ಬೇರೆ ಬೇರೆ ಕಾಲೇಜ್, ಹೊಸ ಕಾಲೇಜ್ಗಳನ್ನು ಸ್ಥಾಪಿಸಬೇಕಂತ ಉದ್ದೇಶಿಸಿದ್ದೇವೆ. ಅದರಲ್ಲಿ ಪ್ರಥಮವಾಗಿ ಇನ್ನೊಂದು ಇಂಜಿನಿಯರಿಂಗ್ ಕಾಲೇಜ್ ಹೊಸ ಕ್ಯಾಂಪಸ್ ಆವರಣದಲ್ಲಿ ಒಂದು focusing on I T and electronics, ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು, ರೋಬೋಟಿಕ್ಸು ಮತ್ತು ಎಲೆಕ್ಟ್ರಿಕಲ್ಸು ಒಂದು ಇನ್ನೊಂದು ಇಂಜಿನಿಯರಿಂಗ್ ಕಾಲೇಜ್ ಹೊಸ ಆವರಣದಲ್ಲಿ ನಾವು ಸ್ಥಾಪಿಸಬೇಕು under B L D university ಅಂತ ನಾವೆಲ್ಲರೂ ನಿರ್ಧಾರವನ್ನು ಮಾಡಿದ್ದೀವಿ. ಅದೇ ರೀತಿ ಉತ್ತರ ಕರ್ನಾಟಕ ಭಾಗದಲ್ಲಿ ಪ್ರೈವೇಟ್ ಅಗ್ರಿಕಲ್ಚರ್ ಯೂನಿವರ್ಸಿ ಕಾಲೇಜ್ ಭಾಳ ಇರಲಿಲ್ಲ. ಈಗ ಮೊನ್ನೆ ಗೌರ್ಮೆಂಟ್ ಅವರು ಪರ್ಮಿಷನ್ ಕೊಡೋದ್ರಿಂದ ಬರೋ ಒಂದು ವರ್ಷದಲ್ಲಿ ಬಹುಶಃ ನಾವು ಒಂದು ವಿಜಯಪುರದಲ್ಲಿ ಅಗ್ರಿಕಲ್ಚರ್ ಕಾಲೇಜ್ ಸಹ ನಾವು ಪ್ರಾರಂಭಿಸ್ಬೇಕಂತ ಎಲ್ಲರೂ ನಾವು ನಿರ್ಧಾರವನ್ನು ಮಾಡಿದ್ದೀವಿ. ಅದರ ಜೊತೆಗೆ ತಂದೆಯವ್ರದ್ದು president B L D association ಅವ್ರದ್ದು ಸಹ ಒಂದು ಏನು ಕನಸಾಗಿತ್ತು ಅಂತಂದ್ರೆ, ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಈಗ ನೀರಾವರಿ ಆಗಿದೆ, ಬೇರೆ ಬೇರೆ ರೀತಿಯ ಅಭಿವೃದ್ಧಿ ಆಗಿದೆ. ನಮಗೆ ಹೈನುಗಾರಿಕೆಗೆ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಜಾಸ್ತಿ ಒತ್ತು ನೀಡಬೇಕಂತ ಅವ್ರ ಕನಸಾಗಿತ್ತು. ಆ ಕನಸು ನನಸು ಮಾಡ್ಬೇಕಂತ ಹೇಳಿ ನಾವೊಂದು centre of excellence in dairy and farming ಅಂತ ಹೇಳಿ ಇದೇ ಅಕ್ಟೋಬರ್ ತಿಂಗಳಲ್ಲಿ ಚಾಲನೆಯನ್ನು ಕೊಟ್ಟು ಮೊದಲನೇ ವರ್ಷಕ್ಕೆ ಸುಮಾರು ಒಂದು ಐವತ್ತು ಜನ ಫಾರ್ಮರ್ಸಿಗೆ ಒಂದು ಮಾಡೆಲ್ ಫಾರ್ಮನ್ನು ಮಾಡಿ ಯಾವ ರೀತಿ ನಾವು ಆರ್ಗ್ಯಾನಿಕ್ವಾಗಿ ಆಮೇಲೆ ಏನೇನು ಅವರು ಹೈನುಗಾರಿಕೆಗೆ ಬೇಕಾಗಿರುವಂಥ ಎಲ್ಲ ಇನ್ಪುಟ್ ಸಹ ಅವರೇ ಬೆಳೆದು ಮಾಡುವಂಥದ್ದೊಂದು ಸೆಂಟರ್ ಆಫ್ ಎಕ್ಸಲೆನ್ಸ್ ಬೇರೆ ಬೇರೆ ಇಡೀ ಭಾರತ ದೇಶದಲ್ಲಿ ರಿನೌಂಡ್ ಎಕ್ಸ್ಪರ್ಟ್ಸ್ ಜೊತೆಗೆ ಸೇರಿ ಮೊದಲನೇ ವರ್ಷ ಐವತ್ತು ಫಾರ್ಮರ್ಸಿಗೆ ಅವ್ರ ಇನ್ಕಮ್ ಜಾಸ್ತಿ ಆಗಬೇಕು, ಅವ್ರ ಡೈರಿ ಔಟ್ಪುಟ್ ಜಾಸ್ತಿ ಆಗೋ ರೀತಿಯಲ್ಲಿ ಎಲ್ಲರೂ ಸೇರಿ ಮಾಡ್ಬೇಕಂತೇಳಿ ಅಕ್ಟೋಬರ್ ತಿಂಗಳಲ್ಲಿ ಚಾಲನೆ ನೀಡಿರ್ತೀವಿ. ಬಹುಶಃ ಒಂದು ಐದು ವರ್ಷದಾಗ ಒಂದು ಎರಡು ಸಾವಿರ ಫಾರ್ಮರ್ಸಿಗೆ ಅದು ಇಂಪ್ಯಾಕ್ಟ್ ಆಗಿ ನಮ್ಮ ಇಡೀ ಬಿಜಾಪುರ ಜಿಲ್ಲೆಯಲ್ಲಿ ಬೇರೆ ಬೇರೆ ಕಡೆ ಈ ಏನು ಎಕ್ಸ್ಪರ್ಟ್ಸ್ ಬೇರೆ ಕಡೆಯಲ್ಲಿ ಕೆಲಸ ಮಾಡಿದ್ದಾರೆ, ಇವತ್ತಿನ ದಿವಸ ಏನು ಫಾರ್ಮಿಂಗ್ ಅವ್ರ ಇನ್ಕಮ್ ಏನಿರುತ್ತೆ ಹೆಚ್ಚು ಕಡಿಮೆ ಆಲ್ಮೋಸ್ಟ್ ಒಂದು ಒಂದಿಲ್ಲ ಎರಡು ವರ್ಷದಲ್ಲಿ ಡಬಲ್ ಆಗೋ ರೀತಿಯಲ್ಲಿ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದೇ ಮಾಡೆಲನ್ನು ನಾವು ಬಿಜಾಪುರ ಜಿಲ್ಲೆಯಲ್ಲಿ ಮಾಡಿ ಒಂದು centre of excellence in dairy and integrated farming ಅನ್ನೋದನ್ನ ನಮ್ಮ B L D university under ಮಾಡಬೇಕು ಅಂತ ನಿರ್ಧಾರವನ್ನು ಮಾಡಿದ್ದೀವಿ.
ಮತ್ತು ನಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಒಂದು ಬೆಂಗಳೂರು ಕ್ಯಾಂಪಸ್ ಬಿ ಎಲ್ ಡಿ ಯೂನಿವರ್ಸಿಟಿದು ನಾವು ಸುಮಾರು ಎಂಟರಿಂದ ಹತ್ತು ವರ್ಷದಲ್ಲಿ medical, engineering, applied sciences, law, business administration ಮತ್ತು ಇನ್ನು ಇವತ್ತು ಏನು ಇವತ್ತಿನ ಯುಗಕ್ಕೆ ಬೇಕಾಗಿರುವಂಥದ್ದು ಆಧುನಿಕ ಇಂಡಸ್ಟ್ರಿ ಕೊಲಾಬರೇಟೆಡ್ ಕೋರ್ಸಸ್ ಬೇಕು. ಅದನ್ನು ಸಹ ಒಂದು ಎಂಟರಿಂದ ಹತ್ತು ವರ್ಷದಲ್ಲಿ ಇನ್ನು ಫೇಸ್ಡ್ ಮ್ಯಾನರ್ ಎಲ್ಲವನ್ನು ಪ್ರಾರಂಭ ಮಾಡಬೇಕು. ನಮ್ಮ ಬಿ ಎಲ್ ಡಿ ವಿಶ್ವವಿದ್ಯಾಲಯ ಬೆಂಗಳೂರಲ್ಲೂ ಸಹ ಆಗಬೇಕು ಅಂತ ಹೇಳಿ ನಮ್ಮೆಲ್ಲರ ಆಶಯದಿಂದ ನಾವೆಲ್ಲರೂ ನಿರ್ಧಾರನ ಮಾಡಿ ಮುಂದಿನ ಒಂದು ಆರು ತಿಂಗಳೊಳಗಡೆ ಅಲ್ಲಿ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿ ಒಂದು ಮೂರು ವರ್ಷದಲ್ಲಿ ಫಸ್ಟ್ ಫೇಸನ್ನು ನಾವು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಎಲ್ಲರೂ ನಿರ್ಧಾರನ ಮಾಡಿದ್ದೀವಿ. ಅದೇ ರೀತಿ ನಮ್ಮ ಉತ್ತರ ಕರ್ನಾಟಕ ಬರೇ ಬಿಜಾಪುರ, ಜಮಖಂಡಿ, ಬಾಗಲಕೋಟೆ ಅಷ್ಟೇ ಅಲ್ಲ, ಬೆಂಗಳೂರು ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕದ್ದು ಕನಿಷ್ಠವಾಗಿ ಎರಡರಿಂದ ಮೂರು ಬೇರೆ ಬೇರೆ ಜಿಲ್ಲೆಯಲ್ಲಿ B L D university under ಕೆಲವೊಂದು ಕೋರ್ಸಸನ್ನು ಮಾಡಬೇಕು, ಕೆಲವೊಂದು ಕಾಲೇಜುಗಳನ್ನ ಪ್ರಾರಂಭ ಮಾಡಬೇಕಂತ ನಾವೆಲ್ಲರೂ ನಿರ್ಧಾರ ಮಾಡಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಯಾವ ರೀತಿ B L D university expand ಆದರೆ ಎಲ್ಲರಿಗೂ ನಮ್ಮ ಒಂದು ಸಂಪರ್ಕನೂ ಬೆಳೆಯುತ್ತೆ, ಬೇರೆ ಬೇರೆ ಕೊಲಾಬ್ರೇಷನ್ಸ್ಗೆ ಸಾಧ್ಯತೆ ಆಗುತ್ತೆ, ನಮ್ಮ ಬಿಜಾಪುರ ಜಿಲ್ಲೆಯ ಹೆಸರು ಸಹ ಎಲ್ಲ ಕಡೆ ಹೋಗುತ್ತೆ. ಆಮೇಲೆ ನಮಗೂ ಬೇರೆ ಬೇರೆ ಸ್ಟಾಫು ಸಿಗೋದ್ರಿಂದ ನಮ್ಮ ಇಂಟ್ರಾಕ್ಷನ್ಸ್ ಆಗಿರ್ಬೋದು, ರಿಸರ್ಚಿಗಾಗಿರ್ಬೋದು, ಅಡ್ಮಿಷನ್ಸಿಗಾಗಿರ್ಬೋದು, ಎಲ್ಲ ರೀತಿಯಿಂದ ಸಹಕಾರ ಆಗುತ್ತೆ. ಅದೇ ರೀತಿ ಜಿಲ್ಲೆಯ ಜನರಿಗೂ ಭಾಳ ಸಹಕಾರ ಆಗ್ಬೋದು ಅಂತ ಹೇಳಿ ನಾವೆಲ್ಲರೂ ಈ ಎಲ್ಲ ನಿರ್ಧಾರಗಳನ್ನ ತಗೊಂಡಿದ್ದೀವಿ. ಇದನ್ನು ತಮ್ಮೆಲ್ಲರಿಗೂ ತಿಳಿಸ್ಬೇಕಂತ ಹೇಳಿ ಇವತ್ತಿನ ದಿವಸ ಪತ್ರಿಕಾಗೋಷ್ಠಿಯನ್ನು ಕರೆದು ತಮಗೆ ವಿನಂತಿಸಿಕೊಳ್ತಿದ್ದೇವೆ. ಇದು ಮುಂದಿನ ಭಾಗವಾಗಿ ಜಯರಾಜ್ ಸರ್ ಒಂದು ಎರಡು ಮಾತನ್ನು ಹೇಳ್ತಾರೆ. ಬಟ್ ಅದನ್ನ ನಾವು ಕೃಷಿ ಒಂದು ಏನು ಮಹಾವಿದ್ಯಾಲಯ ಮಾಡ್ಬೇಕನ್ನಕತ್ತೀವಿ, ಅದ್ರ ಒಳಗಡೆ ಯಾವ ರೀತಿ ಡೇರಿ ಡೇರಿಯನ್ನು ತಗೊಂಡಿದ್ದೀವಿ ಅದೇ ರೀತಿ ನಾವು ಹಾರ್ಟಿಕಲ್ಚರ್ ಸಹ ಒಂದು ಸೆಂಟರ್ ಆಫ್ ಎಕ್ಸಲೆನ್ಸ್ ರೀತಿ ಮೊದಲನೇದಾಗಿ ತಗೋಬಹುದು. ಆಮೇಲೆ ಯಾವತ್ತು ಸರ್ಕಾರದವ್ರು ಪರ್ಮಿಷನ್ ಕೊಟ್ಟರೆ ಅದನ್ನು ಕನ್ಸಿಡರ್ ಮಾಡ್ಬೋದು. ಕಾನ್ಸೆಪ್ಟ್ ಇದೆ, ಬಟ್ ಪರ್ಮಿಷನ್ ಇಲ್ಲ.
ಅದೇ ಸರ್ಕಾರ ಇನ್ನೂ ಮಟ್ಟಕ್ಕೆ ಅದನ್ನು ಓಪನ್ ಆಗಿ ನಾರ್ಮಲ್ ಯೂನಿವರ್ಸಿಟಿ ತರ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಅಥವಾ ಕಾಲೇಜ್ಗಳಿಗೆ ಓಪನ್ ಆಗಿ ಪ್ರೈವೇಟ್ಗಳಿಗೆ ಇನ್ನೂ ಪೂರ್ಣ ಅವಕಾಶ ಕೊಟ್ಟಿಲ್ಲ.
ಹೌದು,
ಕಾರಣ ಏನಂದ್ರೆ ಅದು ಒಂದ್ಸಲ ಅಗ್ರಿಕಲ್ಚರ್ ಪ್ರೈವೇಟೈಸ್ ಆಯ್ತಂದ್ರೆ ಆಮೇಲೆ ಬ್ಯಾಕ್ ಬೋನ್ ನಮ್ಗೆ ಹೋಗುತ್ತೆ, ಅಲ್ಲಿನೂ ಇಂಡಸ್ಟ್ರೀಸ್ ಬಂದ್ಬಿಟ್ರೆ will lose our agriculture sector ಅಂತ ಹೇಳಿ ಅನ್ನುವ ಉದ್ದೇಶದಿಂದ ಇನ್ನೂವರೆಗೆ ಟೋಟಲಿ ಪ್ರೈವೇಟೈಸೇಷನ್ ಆಫ್ ಅಗ್ರಿಕಲ್ಚರ್ ಆಗಿಲ್ಲ.
ಅಗ್ರಿಕಲ್ಚರ್ ಕಾಲೇಜಿಗೆ ಪರ್ಮಿಷನ್ ಕಾಲ್ ಕೊಟ್ಟಾರ,
ಕಾಲೇಜ್ ಕಾಲೇಜ್ಗಳಿಗೆ ಯೂನಿವರ್ಸಿಟಿ ಅಥವಾ ಅದು
ಹಾರ್ಟಿಕಲ್ಚರ್
ಹಾರ್ಟಿಕಲ್ಚರ್ ಕೊಟ್ಟಿಲ್ಲ ಸರ್. ಅಗ್ರಿಕಲ್ಚರ್ ಕಾಲೇಜ್ಗಳನ್ನ ಈಗ ಆಲ್ರೆಡಿ ಬೇರೆ ಬೇರೆ ಕೆಲವೊಂದು ಕಡೆ ಒಂದು ಎರಡು ಮೂರು ಪ್ರೈವೇಟ್ ಕಾಲೇಜ್ಗಳು ಸ್ಟಾರ್ಟ್ ಆಗಿದ್ದಾವೆ ಕರ್ನಾಟಕದಲ್ಲಿ. ಈಗ ನಾವು ಸಹ ಬಿಜಾಪುರ ಜಿಲ್ಲೆಯಲ್ಲಿ
ಇಲ್ಲಿ ನಿಮ್ದು ಕಾಲೇಜಿಗೂ ಅವ್ರು ಯಾಕಂದ್ರೆ ನಾವು ಆಲ್ರೆಡಿ ಕಾಲೇಜ್ ಒಂದು ಐತೆ ನಮ್ದು
ಕೆ ಎಲ್ ಇದಾಗ ಒಂದು ಅದ ರೀ, ಕೆ ಎಲ್ ಇದಾಗ ಒಂದು ಶುರು ಮಾಡ್ಯಾರ ಕೆ ಎಲ್.
ಸೇಮ್ ಅವ್ರು ಲಾಸ್ಟ್ ಇಯರ್ ಶುರು ಮಾಡಿದ್ರು, ಲಾಸ್ಟ್ ಇಯರ್ ಶುರು ಮಾಡಿದ್ರು. ಅದೇ
ಯಾವ ಯಾವ ಥರ ಮೇನ್
ಸೊ ಇದು ಡಿಫ್ರೆಂಟ್ ಅಂತಲ್ಲ sir, it is on par with Indian Council of Agriculture Research. ಏನು ಒಂದು ರೂಪರೇಖೆ ಕೊಟ್ಟಿರ್ತಾರಲ್ಲ, ಅದು ರಾಷ್ಟ್ರೀಯ ಯೋಜನೆ ಅಡಿಯಲ್ಲಿ ಅವರ ಒಂದು ರೂಲ್ ರೂಪರೇಖೆಗಳಿಗೆ ಒಳಪಟ್ಟೆ ಅದು ಇರುತ್ತೆ.
ಗೈಡ್ಲೈನ್ಸ್.
ಅಂಡ್ ಅವರಿಂದ ಅದು ಇನ್ಸ್ಪೆಕ್ಷನ್ ಆಗುತ್ತೆ. So it should be at national level.
ಅಂದ್ರೆ ಅದು ಅಡ್ಮಿಷನ್ ಅಲ್ಲಿ ಹಾಕಿರೋದು ಸರ್, ಅದೇನಂದ್ರೆ ಇದ್ರ ಮೂಲಕನೇ?
ಇದು ಸಿ ಇ ಟಿ ಮೂಲಕ ಆಗ್ತದೆ ಸರ್.
ಸೀಟ್ ಅಂದ್ರೆ ರೇಷಿಯೋ ಇರ್ತದೆ ಸರ್.
ರೇಷಿಯೋ ಇರುತ್ತೆ ಸರ್.
ಮ್ಯಾನೇಜ್ ಈಗ ಇಂಜಿನಿಯರಿಂಗ್ ಕಾಲೇಜ್ ಹೆಂಗೆ ಇರ್ತಲ್ಲ ಅದೇ ಥರ.
ಕಾಲೇಜಿಗೆ ಇರುತ್ತೆ ಅದು ರೇಷಿಯೋ.
ಎಸ್
ಆದ್ರೆ ಇಲ್ಲಿ ಹೊಂದೋದ್ರಿಂದ ಪ್ರೊಬಬ್ಲಿ ನಾವು ಇಲ್ಲಿ ಬೆಳೆಯುವಂತ ತಳಿಗಳನ್ನು ಹೆಚ್ಚು ಬೆಳವಣಿಗೆ ಮಾಡೋದು, ಸೊ ಅವನ್ನ ಜಿ ಐ ಟ್ಯಾಗ್ ಮಾಡಲಿಕ್ಕೆ ಅನುಕೂಲ ಆಗುವಂಥದ್ದು. ನಾವು ಸ್ವಲ್ಪ ಬನ್ಸಿ ಗೋಧಿ ಅಂತ ಬೆಳಿತೀವಿ, ಅಥವಾ ಕೆಲವು ಯಾವುದೋ ಒಂದು ಟೈಪ್ ಆಫ್ ಜೋಳ, ಪರ್ಟಿಕ್ಯುಲರ್ಲಿ ಫಾರ್ ಸೀತ್ನಿ ಮಾಡುವಂಥದ್ದೇ ಒಂದು ಜೋಳ ಟೈಪ್ ಇದೆ. ಸೊ ಅಂಥವನ್ನ ಹ್ಯಾಂಗ್ ಡೆವಲಪ್ ಮಾಡ್ಬೋದು ಅಥವಾ ಇಲ್ಲಿ ಲೋಕಲ್ ಇದನ್ನ ನಾವು ಹೆಚ್ಚಿನ ಇದು ಕೊಡ್ಬೋದು. ಸರ್ ಹೇಳ್ದಂಗೆ ಅದರೊಳಗೆ ಒಂದು ಸೆಂಟರ್ ಆಫ್ ಎಕ್ಸಲೆನ್ಸ್ ನಾವು ಈ ಹಾರ್ಟಿಕಲ್ಚರ್ ವಿಭಾಗ ಶುರು ಮಾಡ್ಬೋದು, ಬಟ್ ಹಾರ್ಟಿಕಲ್ಚರ್ ಕಾಲೇಜ್ ಶುರು ಮಾಡೋಕ್ಕಾಗೋದಿಲ್ಲ.
ಹಾರ್ಟಿಕಲ್ಚರ್.
ಸೆಂಟರ್ ಆಫ್ ಎಕ್ಸಲೆನ್ಸ್ ಆಯ್ತು, ಓವರ್ ಎ ಪೀರಿಯಡ್ ಆಫ್ ಮೂರ್ನಾಲ್ಕು ವರ್ಷಕ್ಕೆ ಸರ್ಕಾರ ಅದಕ್ಕೆ ನಮ್ಮ ಪರ್ಮಿಷನ್ ಕೊಡ್ತಂದ್ರೆ ಆಲ್ರೆಡಿ ಇನ್ಫ್ರಾಸ್ಟ್ರಕ್ಚರು ಅಥವಾ ಅದರದ್ದು ಎಲ್ಲ ರೆಡಿ ಇರ್ತದೆ, ಅಪ್ಗ್ರೇಡ್ ಮಾಡ್ಲಿಕ್ಕೆ ಈಸಿ ಆಗ್ತದೆ.
ಅದು ಯಾವ ಯೂನಿವರ್ಸಿಟಿ ವ್ಯಾಪ್ತಿ ಬರುತ್ತೆ ಸರ್?
ಇದು ನಮ್ಮ ಅನಿಸಿಕೆ.
ಯೂನಿವರ್ಸಿಟಿ ಅಂದ್ರೆ ನಿಮ್ಮ ಇದೇನಾ?
ನಮ್ಮ ವಿಶ್ವವಿದ್ಯಾಲಯ ಅಂಡರ್
ಅಲ್ಲ, ಈಗ ನಾವು ಕೃಷಿ ಮಹಾ ವಿಶ್ವವಿದ್ಯಾಲಯ ಜೊತೆಗೆ
ಹಾಂ ಸರ್, ಇದು
ಹೌದೌದು sir,
ಹೌದು,
ಅವೆಲ್ಲ ಇರ್ತದೆ.
ಸರ್ ಇದು Affiliate
Affiliate college.
it's an affiliate college sir, Dharwad.
Dharwad university ಕೃಷಿ ವಿದ್ಯಾಲಯ ಮಹಾವಿದ್ಯಾಲಯ Dharwad affiliate.
Sir, I C R recognition ಅದೇನ್ರಿ?
ಹೌದು ಹೌದು.
I C R
I C R
I C R ರೂಪರೇಖೆಗೆ ಒಳಪಟ್ಟು, ಕ- ಕೃಷಿ ವಿಶ್ವವಿದ್ಯಾಲಯ ಧಾರವಾಡದ ಸಂಲಗ್ನತೆಗೆ ಒಳಪಟ್ಟು ಅದಕ್ಕೆ ಸ್ಟೋರ್ ಆಗುತ್ತೆ. It will be a partnership institution.
ಅದಕ್ಕೂ ಎಲ್ಲ ಇದು ಇರ್ತದೆ, ನಿರ್ದಿಷ್ಟ ಇಷ್ಟೇ ಎಕರೆ ಜಮೀನು ಇರಬೇಕು, ಇಷ್ಟು ಇನ್ಫ್ರಾಸ್ಟ್ರಕ್ಚರ್ ಇರಬೇಕು, ಇಷ್ಟು ಟೀಚರ್ ಇರಬೇಕು.
Teachers ಇರಬೇಕು.
ಹಂಗೆ ಸುಮ್ಮನೆ ಹಂಗೆ ಬೋರ್ಡ್ ಹಾಕಿ ಶುರು ಮಾಡೋದಿರಂಗಿಲ್ಲ, ಎಲ್ಲದಕ್ಕೂ ಚೌಕಟ್ಟಿದೆ, ಅದನ್ನ ನಾವು
ಅಫಿಷಿಯಲಿ ಯಾವಾಗ ಸ್ಟಾರ್ಟ್ ಆಗ್ಬೋದು ಫಾರ್ ಅಗ್ರಿಕಲ್ಚರ್?
Next
ಈ ಡಿಸೆಂಬರ್ಗೆ ಅಪ್ಲೈ ಮಾಡ್ತೀವಿ ಸರ್.
ಡಿಸೆಂಬರ್ ಅಪ್ಲೈ ಮಾಡ್ತೀರಿ.
ನೆಕ್ಸ್ಟು
ಈಗ ನಮ್ಮಲ್ಲಿ ಬಿಲ್ಡಿಂಗ್ ರಿಸೋರ್ಸ್ ಇದೆ, ಅಪ್ಲೈ ಮಾಡಿ
ಈಗ ಮಾಡ್ತಾ ಇದ್ದೀವಿ, ಮಾಡ್ತಾ ಶುರು ಮಾಡ್ತೀವಿ.
ಶುರು ಮಾಡಿದ್ದೀವಿ ಸರ್.
ಅಗ್ರಿಕಲ್ಚರ್ ಲ್ಯಾಂಡ್ ಅನ್ನು ಬೇಕೇ ಬೇಕು.
ಲ್ಯಾಂಡ್ ಲ್ಯಾಂಡ್ ಇದೆ.
ಲ್ಯಾಂಡ್ ಇದೆ ಸರ್.
ಅಡ್ಮಿಷನ್ ಪ್ರೊಸೀಜರ್ ಯಾವಾಗ ಸ್ಟಾರ್ಟ್ ಮಾಡ್ಬೋದು ರಫ್ ರಫ್ಲಿ?
next academic ಇಯರ್ಗೆ twenty
August Next
next academic.
six
ಎಲ್ಲಿ ಆಗ್ಬೇಕು ಸರ್
ಸಿ ಟಿಗೆ ಸಿ ಟಿಗೆ
ಸರ್
ಇಲ್ಲಿ ಅಗ್ರಿಕಲ್ಚರ್ ಸ್ಟಾಬ್ಲಿಷ್ ಎಲ್ಲೇ ಮಾಡ್ತಾರೆ?
ಸರ್ ಈಗ ನಮ್ದು ಲ್ಯಾಂಡ್ ಇದೆ, ಅರಕೇರಿ ಹತ್ರ ಲ್ಯಾಂಡ್ ಇದೆ.
ಎಲ್ಲೆಲ್ಲಿ ಸರ್?
ಆ ಲ್ಯಾಂಡಲ್ಲೇ ಸ್ಥಾಪಿಸಬೇಕಂತ ಹೇಳಿ ನಾವು ಮ್ಯಾನೇಜ್ಮೆಂಟ್ ಡಿಸಿಷನ್.
ಈಗ ಗ್ರಾಮೀಣ ಮಟ್ಟದ ವಿದ್ಯಾರ್ಥಿಗಳಿಗೆ
ಅಷ್ಟೇ ಅಲ್ಲ, ನಮ್ಮ ಇಡೀ ನಮ್ಮೊಂದು ಅಡ್ಮಿಷನ್ ಸೆಲ್ ಇರೋ ಸೆಲ್ ಐತಿ ಎಲ್ಲ ಕಾಲೇಜ್ನಾಗು.
ಪಿ ಯು ಸಿ ಕಾಲೇಜ್ಗೆ ಹೋಗ್ತಾರೆ sir.
ನಾವು ಎಲ್ಲ P U C college ಆಗಲಿ, ಆಮೇಲೆ ಎಸ್ ಎಸ್ ಎಲ್ ಸಿ ಕಡೆ ಬಿಫೋರ್ ಅಡ್ಮಿಷನ್ನೇ ಹೋಗಿ ಎಲ್ಲರಿಗೂ ತಿಳಿಸಿ, ಆಮೇಲೆ ನಾವು ಒಂದು ಓಪನ್ ಡೇ ಅಂತ ಕಾನ್ಸೆಪ್ಟ್ ಮಾಡೀವಿ. ಈಗ for example engineering, pharmacy, nursing ಯಾವುದೇ ಸ್ಟೂಡೆಂಟ್ಸ್ ಬೇಕಿದ್ರು ಎನಿ ಟೈಮ್ ಬಂದು ಒಂದು ದಿವಸ ಕ್ಯಾಂಪಸ್ನಾಗ ಇದ್ದು ಯಾವ ರೀತಿ ಕ್ಲಾಸ್ ರೂಮ್ ಇರ್ತಾವು, ಲ್ಯಾಬ್ ಇರ್ತಾವು, ಯಾವ ರೀತಿ ಇರುತ್ತೆ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅಂತ ಎಲ್ಲಾನು ನೋಡ್ಕೊಂಡು ಹೋಗುವಂಗೆ ಈಗ ಬಂದವ್ರು.
ಇಂಟ್ರೆಸ್ಟ್ ಬರುವ
ಆಮೇಲೆ ಅವ್ರು ಬಂದು ನೋಡ್ಬೋದು, ನನಗೆ ಇಂಜಿನಿಯರಿಂಗ್ ಲೈಕ್ ಆಗಿಲ್ಲ, ನರ್ಸಿಂಗ್ ಲೈಕ್ ಆಗೈತಿ ಅಥವಾ ಇನ್ನೊಂದು ಲೈಕ್ ಆಗೈತಿ ಅಂತ ನೋಡ್ಕೊಂಡು then they can decide ಅಂತೇಳಿ ಭಾಳ ಇನ್ನು ಮುಂದೆ ಐದ ಮೂರ್ನಾಲ್ಕು ವರ್ಷ ಆಯ್ತು ನಾವೆಲ್ಲ ಕಾನ್ಸೆಪ್ಟ್ ಮಾಡಕ್ಕೆ.
ಬೆಂಗಳೂರು ಬೆಂಗಳೂರು ಸರ್, ಅಲ್ಲಿ ಎಲ್ಲಿ ಕ್ಯಾಂಪಸ್ ಎಲ್ಲಿ?
ಬೆಂಗಳೂರು ಕ್ಯಾಂಪಸ್ ನಾರ್ತ್ ಬೆಂಗಳೂರು ಯಲಹಂಕ ಹತ್ರ ಮಾಡ್ತಾರೆ.
ಕ್ಯಾಂಪಸ್ ಎಷ್ಟು ಎಕರೆ?
ಯಾವ್ದ್ರಿ? ಎಲ್ರಿ? ಹಾಂ, ಒಂದು ಐವತ್ತು ಎಕರೆ
ಕೇಳಿ.
ಅಗ್ರಿಕಲ್ಚರ್ ಹೌದು.
ಹೆಚ್ಚು ಕಡಿಮೆ.
ಸರ್ವತೋಮುಖ ಮಲ್ಟಿ ಫ್ಯಾಕಲ್ಟಿ ವಿಶ್ವವಿದ್ಯಾಲಯ ಬೆಳಿಬೇಕು ಅಂತ ಹೇಳ್ಬಿಟ್ಟು ನಮ್ಮ ರಾಷ್ಟ್ರೀಯ ಯೋಜನೆಯ ಪ್ರಕಾರ ನಾವು ಒಂದು ವಿಶ್ವವಿದ್ಯಾಲಯವನ್ನು ಪ್ರಾರಂಭ ಮಾಡಿ ಒಂದೇ ಒಂದು ಕಾಲೇಜಿಂದ ಪ್ರಾರಂಭ ಆಗಿದ್ದಂಥದ್ದು ಇವತ್ತು ಐದು ಮಹಾವಿದ್ಯಾಲಯಗಳು ಅದರಲ್ಲಿ ಬರ್ತದೆ. ಇನ್ನು ನೆಕ್ಸ್ಟ್ ಇಯರ್ನಲ್ಲಿ ಮತ್ತೆ ಮೂರು ಅದರಲ್ಲಿ ಒಳಗೊಳ್ಳುತ್ತೆ. ಹೀಗಾಗಿ ನಾವು ಮಲ್ಟಿ ಫ್ಯಾಕಲ್ಟಿ ಯೂನಿವರ್ಸಿಟಿ ಅಂತ ಒಂದು ಲೆವೆಲ್ಗೆ ನಾವು ಮುಂದೆ ಹೋಗ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಚಾನ್ಸಲರ್ ಸರ್ ಹೇಳಿದ ಹಾಗೆ it was confined only to Bijapur. Now we are expanding to Bengaluru campus and already the land is there, building construction will start within another six months and at the earliest first phase will start. ಅದರಲ್ಲಿ engineering and technology, architecture, design, management, computer science, science and technology ಕೋರ್ಸ್ಗಳನ್ನು ನಾವು ಪ್ರಾರಂಭ ಮಾಡ್ತಿದ್ದೀವಿ with international collaboration, so that global level education ನಮ್ಮ ವಿದ್ಯಾರ್ಥಿಗಳಿಗೆ ಸಿಗಬೇಕು ಅನ್ನೋ ಒಂದು ಉದ್ದೇಶದಿಂದ ಅಲ್ಲಿ ಅದನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಹಾಗೆ ಮತ್ತು ನಮ್ಮ ವಿಜಾಪುರದ ಒಂದು ನೈಸರ್ಗಿಕ ಸಂಪನ್ಮೂಲಗಳನ್ನು ಬಳಸ್ಕೊಂಡ್ಬಿಟ್ಟು ನಮ್ಮ ವಿದ್ಯಾರ್ಥಿಗಳಿಗೆ ಮತ್ತು ನಮ್ಮ ರೈತರಿಗೆ ಹೆಲ್ಪ್ ಆಗಬೇಕು ಅಂತ ಹೇಳಿ ಕೃಷಿ ವಿದ್ಯ ವಿಶ್ವ ಕೃಷಿ ವಿಶ್ವವಿದ್ಯಾಲಯದ ಒಂದು ಸಂಲಗ್ನತೆಯನ್ನು ಪಡೆದು ನಾವು ಒಂದು ಕಾಲೇಜ್ ಆಫ್ ಅಗ್ರಿಕಲ್ಚರ್ನ ಸ್ಟಾರ್ಟ್ ಮಾಡಬೇಕು ಅಂತೇಳಿ ಪ್ಲಾನ್ ಮಾಡ್ತಾ ಇದ್ದೇವೆ. ಅದಕ್ಕೂ ಸಹ ನಾವು ಡಿಸೆಂಬರ್ ಅಷ್ಟೊತ್ತಿಗೆ ನಾವು ಅಪ್ಲಿಕೇಶನ್ ಹಾಕಿ ಮುಂದಿನ ವರ್ಷದೊತ್ತಿಗೆ ಅದನ್ನು ಸಾಕಾರಗೊಳ್ಳುವಂಥ ಒಂದು ಯೋಜನೆ ಇದೆ. ಅದರ ನಂತರ ಈಗ ಡೈರಿ ಫಾರ್ಮಿಂಗ್ ಬಹಳಷ್ಟು ಪಿಕಪ್ ಆಗಿದೆ ಎಲ್ಲ ಕಡೆಗೂ. ವೈಟ್ ರೆವಲ್ಯೂಷನ್ ಅಂತ ಹೇಳ್ಬಿಟ್ಟು ಒಂದು ರೆವಲ್ಯೂಷನ್ ಆಗಿದೆ. ಆ ಒಂದು ಫಲವೂ ಸುತ್ತ ನಮ್ಮ ರೈತರಿಗೆ ಸಿಗಬೇಕು ಅಂತ ಹೇಳಿ centre of excellence in dairy farming ಮಾಡ್ತಾ ಇದ್ದೇವೆ. ಅದಕ್ಕೆ ತಕ್ಕ ಹಾಗೆ ವಿದ್ಯಾರ್ಥಿಗಳಿಗೆ ಬೇಕಾದಂಥ ಎಲ್ಲ ರೀತಿಯ ಗ್ರಂಥಾಲಯ ಸೌಲಭ್ಯ, ಕಾಂಪ್ಯೂಟರ್ ಸೌಲಭ್ಯ, ಡಿಜಿಟಲ್ ಟೆಕ್ನಾಲಜಿ ಸೌಲಭ್ಯ ಮತ್ತು ನಮ್ಮ ಹಾಸ್ಪಿಟಲ್ನಲ್ಲಿ state of the art facilities. ಈ ನಮ್ಮಲ್ಲಿ ಆಲ್ರೆಡಿ ಹಾಸ್ಪಿಟಲ್ನಲ್ಲಿ ಸಿ ಟಿ ಆಂಜಿಯೋ ಫೆಸಿಲಿಟಿ ಇದೆ, ಎಮ್ ಆರ್ ಐ ಫೆಸಿಲಿಟಿ ಇದೆ, ಕಿಡ್ನಿ ಟ್ರಾನ್ಸ್ಪ್ಲಾಂಟೇಷನ್ ನಡೀತಾ ಇದೆ ಮತ್ತು ಓಪನ್ ಹಾರ್ಟ್ ಸರ್ಜರಿ ನಡೀತಾ ಇದೆ. All cardiac facilities both schemes as well as public ನಮ್ಮಲ್ಲಿ ಬಹಳ ಚೆನ್ನಾಗಿ ನಡೀತಾ ಇದೆ. ರಿಸಲ್ಟ್ಸ್ ಬಹಳ ಚೆನ್ನಾಗಿದೆ, ಒಳ್ಳೆ ರಿಸಲ್ಟ್ಸ್ ಇದೆ ಇವತ್ತು. ಸೊ ಇದಕ್ಕೆಲ್ಲಕ್ಕೂ ಸಹ ತಮ್ಮೆಲ್ಲರ ಸಹಕಾರ ಬೇಕು, ಪ್ರೋತ್ಸಾಹ ಬೇಕು. ಈ ನಮ್ಮ ಒಂದು ಯೋಜನೆಗಳು, ನಮ್ಮ ಒಂದು ಸೇವೆಗಳು ಜನಗಳಿಗೆ ತಲುಪಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ಇವತ್ತು ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾವು ಈ ವಿಷಯವನ್ನು ತಮ್ಮ ಮುಂದೆ ಮಂಡಿಸ್ತಾ ಇದ್ದೇವೆ. ನಾನು ಡಾಕ್ಟರ್ ಅನಿಲ್ ಸರ್ ನಮ್ಮ ಕುಲಪತಿಗಳನ್ನ ರಿಕ್ವೆಸ್ಟ್ ಮಾಡ್ತೇನೆ. ಅವರು ತಮ್ಮ ಒಂದು ವಿಭಾಗದ ಬಗ್ಗೆ ಮತ್ತು ತಮ್ಮ ವಿಷಯದ ಬಗ್ಗೆ ಎರಡು ಮಾತು ಹೇಳ್ತಾರೆ.
ಸುಮಾರು ಒಂದು ನೂರ ಹದಿನೈದು ಹದಿನೇಳು ವರ್ಷದ ಸಂಸ್ಥೆ ಒಂದು ಎರಡು ಮೂರು ವಾಕ್ಯದಲ್ಲಿ ಹೇಗೆ ಬೆಳೀತಾ ಇದೆ ಅನ್ನೋದು ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ ನಾವು ಏನ್ ಮಾಡ್ತೀವಿ ಅನ್ನೋದು ನಮಗೆ ಅವ್ರು ಹೇಳಿದ್ದಾರೆ.
ಒಂದು ಶಾಲೆಯಿಂದ ಶುರು ಮಾಡಿದಂಥ ಶ್ರೀ ಫಗು ಹಳಕಟ್ಟಿ ಅವರಿಂದ, ಆಮೇಲೆ ಸಂಗನ ಬಸವ ಸ್ವಾಮಿಗಳಾಗಲಿ, ಮುಂದೆ ಮುತ್ಸದ್ದಿ ರಾಜಕಾರಣಿ, ಬಿಜಾಪುರ ಕಂಡಂಥ ಅಪರೂಪದ ರಾಜಕಾರಣಿ ಶ್ರೀ ಬಿ ಎಂ ಪಾಟೀಲ್ ಕಾಲದಲ್ಲಿ ಸ್ಟೆಬಿಲಿಟಿ ಆಯಿತು. ಮುಂದೆ ಎಂ ಬಿ ಪಾಟೀಲ್ ಕಾಲದಲ್ಲಿ ಎಕ್ಸ್ಪಾನ್ಷನ್ ಆಯಿತು. ಎಲ್ಲೆಲ್ಲಿ ಬಿಜಾಪುರ ಜಿಲ್ಲೆ ಪ್ಲಸ್ ಎಲ್ಲ ಶಿಕ್ಷಣ ಸಂಸ್ಥೆಗಳು, ಕನ್ನಡ ಶಾಲೆ ಹಿಡಿದು ಅಥವಾ ಪ್ರೈಮರಿ ಸ್ಕೂಲ್ ಹಿಡಿದು ವಿಶ್ವವಿದ್ಯಾಲಯವರೆಗೆ ಮಾಡಿದರು. ಈಗ ನಮ್ಮ ವಿಶ್ವ ವಿಶ್ವವಿದ್ಯಾಲಯದ ಕರ್ಣಧಾರತ್ವ young and energetic dynamic Shri B M Patil ಇಟ್ಕೊಂಡಿದ್ದಾರೆ. ಸೊ ಇವರು ಎಕ್ಸ್ಪಾನ್ಷನ್ ನೀವು ತಗೊಂಡವರು ಮೂರು ತಿಂಗಳಾಯ್ತು ಅಷ್ಟೇ ಈ ಹುದ್ದೆ. ಅಷ್ಟರೊಳಗೆ ನೀವು ಏನ್ ನೋಡ್ತಾ ಇದ್ದೀರಿ ಅಂದ್ರೆ ಆಫ್ ಕ್ಯಾಂಪಸ್ ಬೆಂಗಳೂರಲ್ಲಿ ಬೇರೆ ಜಿಲ್ಲೆಗಳಿಗೆ ನಾವು ಹೆಂಗೆ ಪಸರಿಸಬೇಕನ್ನೋದು ಮತ್ತು ಬೇರೆ ಆಯಾಮಗಳಲ್ಲಿ ಥಿಂಕ್ ಮಾಡುವಂಥದ್ದು. ನಾವು ಅಗ್ರಿಕಲ್ಚರ್ ಆಗಲಿ, ಅದರ ಬೈ ಪ್ರಾಡಕ್ಟ್ ಅಂತ ಈ ಡೈರಿ ಪ್ರಾಡಕ್ಟ್ಸ್ ಆಗಲಿ, ಅದರ ಬಗ್ಗೆ ನಾವ್ಯಾರು ಥಿಂಕ್ ಮಾಡ್ಲಾರ್ದಂಥದ್ದು ಥಿಂಕ್ ಮಾಡಿ ಇದಕ್ಕೊಂದು ರೂಪ್ ಕೊಡ್ತಾ ಇದ್ದಾರೆ. ಸೊ ಇದು ಇನ್ ನಟ್ಸೆಲ್ ನಮ್ಮ ಸಂಸ್ಥೆ ಮತ್ತು ಅದರ ಅಂಗಸಂಸ್ಥೆ ಆದಂಥ ವಿಶ್ವವಿದ್ಯಾಲಯ ಯಾವ ರೀತಿ ಬೆಳೀತಾ ಇದೆ ಅನ್ನೋದಕ್ಕೆ ಉದಾಹರಣೆ ಇದೆ. ಮುಂದಿನ ದಿನಗಳಲ್ಲಿ ನಾವು ಬೇರೆ ಜಿಲ್ಲೆಗಳಲ್ಲಿ ಈ ವಿಶ್ವವಿದ್ಯಾಲಯದ ವಿವಿಧ ಸಂಸ್ಥೆಗಳನ್ನು ತಯಾರು ಮಾಡೋದಾಗ್ಲಿ ಮತ್ತು ಅತ್ಯುನ್ನತವಾದಂಥ ಕೆಲವೊಂದು ಬೆಂಗಳೂರಲ್ಲಿ ನಾವೇನು ವಿಚಾರ ಮಾಡ್ತೀವಿ, ಈಗಾಗಲೇ ಹೇಳ್ತಾ ಇದ್ರು ಅವರು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಗಲಿ, ಮಷಿನ್ ಲರ್ನಿಂಗ್ ಆಗಲಿ, ಡಾಟಾ ಸೈನ್ಸ್ ಆಗಲಿ, ನಾವು ಬೆಂಗಳೂರು ಕ್ಯಾಂಪಸ್ನಲ್ಲಿ ಅಷ್ಟೇ ಅಂತ ವಿಚಾರ ಮಾಡೋದ್ರೊಳಗೆ ಇಲ್ಲ, ಹೊಸ ಕ್ಯಾಂಪಸ್ನಾಗೂ ಸಹಿತ ಬಿಜಾಪುರ ಹುಡುಗರಿಗೂ ಇದು ಸಿಗ್ಲಿ, ಬೆಂಗಳೂರಿಗೆ ಹೋಗಿ ಕಲಿಬೇಕಂತ ಏನಿಲ್ಲ. ಸೊ ಇಂಥ ಒಂದು ದೂರದೃಷ್ಟಿ ಈಗಾಗಲೇ ನೀವು ಕಂಡ್ಕೊಳ್ತಾ ಇದ್ದೀರಿ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸೇವೆಗೆ ಅವರು ಬದ್ಧರಾಗಿದ್ದಾರೆ. ಅವಕ್ಕೆಲ್ಲ ಅಣಿ ಆಗ್ಲಿಕ್ಕೆ ನಾವು ವಿಶ್ವವಿದ್ಯಾಲಯದ ಏನು ಎಲ್ಲ ಏನು ಸ್ಟಾಫ್ ಅದೀವಿ ಅಥವಾ ಎಲ್ಲ ವಿವಿಧ ವಿಭಾಗಗಳ ಏನು ಟೀಚರ್ಸ್ ಅದೀವಿ, ಅವರಿಗೆ ಹೆಗಲಿಗೆ ಹೆಗಲು ಕೊಟ್ಟು ವಿದ್ಯಾಲಯದ ವಿಶ್ವವಿದ್ಯಾಲಯದ ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ಬೇರೆ ಬೇರೆ ಸಬ್ಜೆಕ್ಟ್ಗಳಾಗಲಿ ಅಥವಾ ಬೇರೆ ಬೇರೆ ಊರುಗಳಲ್ಲಿ ಅಥವಾ ಜಿಲ್ಲೆಗಳಲ್ಲಿ ಪಸರಿಸಲಿಕ್ಕೆ ನಾವೆಲ್ಲ ಸಹಾಯ ಮಾಡ್ತೇವೆ ಅಂತ ಹೇಳಿ ಈ ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾ ಇದ್ದೀನಿ. ಪತ್ರಿಕಾ ರಂಗದವರು.